ಚಕ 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 ಅಂತ ವಾಶ್ ಆಗೋಗುತ್ತೆ ಸರ್. ಜಸ್ಟ್ ಫೈವ್ ಮಿನಿಟ್ಸ್ ಅಷ್ಟೇ. ಹೊರಗಡೆ ಇನ್ನೂರು ಮುನ್ನೂರು ಕೊಟ್ಟು ತೊಳ್ಸೋ ಅವಶ್ಯಕತೆ ಇಲ್ಲ. ಒಂದ್ಸಲಿ ಮಷೀನ್ ತಗೊಂಡ್ರೆ ಯಾವಾಗ ಬೇಕಂದ್ರೆ ಅವಾಗ ಮನೇಲೇ ತೊಳ್ಕೊಬೋದು ಸರ್. ಪ್ರೊಫೆಷನಲ್ ಫೋಮಿಂಗ್ ಆಗ್ತಾರೆ. ಇದನ್ನ ನೀವು ಮನೇಲೇ ಮಾಡ್ಕೋಬೋದು ನಮ್ಮ ಮಷೀನ್ ತಗೊಂಡೋದ್ರೆ. ನೋಡಿ ಹೆಂಗ್ ಹಾರಾಗುತ್ತೆ ಒಂದು ಸೆಕೆಂಡಲ್ಲಿ ಬಕೆಟ್ ಕಿತ್ಕೊಂಡು ಹೋಯ್ತಾ ಸರ್ ಬಕೆಟ್. ನೀವು ಬ್ಲೀಚಿಂಗ್ ಪೌಡರ್ ಹಾಕಿ ತಿಕ್ಕಿದ್ರು ಹೋಗಲ್ಲ, ಇನ್ನೊಂದು ಮಾಡಿದ್ರು ಹೋಗಲ್ಲ. ಆದ್ರೆ ನಮ್ಮ ಮಷೀನಲ್ಲಿ ಎರಡೇ ನಿಮಿಷ ನೋಡಿ.
ಹಸು ಇದೆ, ಹಸು ಸಹ ತೊಳ್ಕೊಬೋದು, ಹಸುದ ಕೊಟ್ಟಿಗೆ ಸಹ ತೊಳ್ಕೊಬೋದು ಸರ್. ಇದು ಪ್ರೈಸ್ ಬಂದ್ಬಿಟ್ಟು ಕೇವಲ ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಮಾತ್ರ.
ಈ ಪ್ರೆಷರ್ ವಾಷರ್ನ ನೀವು ತೊಗೊಂಡ್ರೆ ಒಂದು ವರ್ಷ ಮೋಟಾರ್ ಗ್ಯಾರಂಟಿ, ಹನ್ನೊಂದು ವರ್ಷ ಸರ್ವಿಸ್ ವ್ಯಾರಂಟಿ.
ಮಣ್ಣೆಲ್ಲ ನೋಡಿ ಇನ್ ಸೆಕೆಂಡ್ಸಲ್ಲಿ ವಾಶ್ ಆಗೋಗುತ್ತೆ. ಟಾರ್ ರೋಡೇ ಕ್ಲೀನ್ ಮಾಡ್ಬಿಡೋದು, ಬೆಂಗಳೂರನ್ನೇ ಕ್ಲೀನ್ ಮಾಡ್ಬಿಡ್ಬೋದು, ಕರ್ನಾಟಕನೇ ಕ್ಲೀನ್ ಮಾಡ್ಬಿಡೋದು ಈ ಮಿಷಿನಲ್ಲಿ.
ಈ ಒಂದು ಪ್ರೆಷರ್ ವಾಷರ್ ಇದ್ರೆ ಸಾಕು, ಬರೀ ಕಾರು ಬೈಕು ಅಷ್ಟೇ ಅಲ್ಲ, ಒಂದು ಸರ್ವಿಸ್ ಸ್ಟೇಷನ್ ಓಪನ್ ಮಾಡ್ಬೋದು. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ನಿಮ್ಮ ಲಾರಿ ಇಂಡಸ್ಟ್ರಿ ಪ್ರೆಷರ್ ವಾಷರಿಂದ ಬೈಕ್ ತೊಳೆಯೋದಕ್ಕೆ ಎರಡು ನಿಮಿಷ, ಕಾರ್ ತೊಳೆಯೋದಕ್ಕೆ ಜಸ್ಟ್ ಐದೇ ನಿಮಿಷ ಅಂತ ಹೇಳ್ತಾ ಇದ್ದಾರೆ. ಸೊ ನಿಜಾನ ಮೇಡಮ್?
ನಿಜ ಸರ್, ಖಂಡಿತವಾಗ್ಲೂ ಅದು ನಿಜಾನೇ. ಸೊ ಅದಕ್ಕೂ ಮುಂಚೆ ಬನ್ನಿ, ನಾನು ಬಾಯಿ ಮಾತಿಗೆ ಹೇಳ್ತಾ ಇಲ್ಲ, ಅದು ನಾನು ಫಸ್ಟ್ ಹೋಗಿ ಡೆಮೋನೇ ತೋರಿಸ್ಬಿಡ್ತೀನಿ, ಬನ್ನಿ ಸರ್.
ಸರ್ ನೋಡಿ, ಈ ಥರ ಝೀರೋ ಡಿಗ್ರಿ ಇಟ್ಕೊಂಡು ಟೈರ್ ಮತ್ತು ಬಂಪರ್ಗೆ ಹೊಡ್ಕೊಳ್ಳಿ ನೀವು. ಆಮೇಲೆ ಬಾಡಿಗೆ ಬರ್ಬೇಕಾದ್ರೆ ಹಿಂಗೆ ಸ್ಪ್ರೆಡ್ ಮಾಡ್ಕೊಂಡ್ರೆ ಈಸಿಯಾಗಿ ಬಾಡಿ ವಾಶ್ ಮಾಡ್ಕೋಬೋದು. ಟೈರ್ ಸೀಟು, ಚಾರ್ಸಿ ಇಲ್ಲೆಲ್ಲ ಈಸಿಯಾಗಿ ಸ್ಪ್ರೆಡ್ ಮಾಡ್ಕೊಂಡು ಮಾಡೋದು. ನೋಡಿ ಟೈರ್ಗೆ ಅಂದರೆ ಈ ಥರ ಶಾರ್ಪಾಗಿ ಇಟ್ಕೊಂಡ್ರೆ ಗಟ್ಟಿ ಗಲೀಜ್ ಏನಿರುತ್ತಲ್ಲ ಅದೆಲ್ಲ ಕಿತ್ಕೊಂಡ್ಬರುತ್ತೆ. ಸೊ ಬಾಡಿಗೆ ಆದಾಗ ಈ ಥರ ಮಾಡ್ಕೊಂಡ್ಬಿಟ್ರೆ ಜಸ್ಟ್ ವಿತಿನ್ ಸೆಕೆಂಡ್ಸಲ್ಲಿ ನಿಮ್ಮ ಗಾಡಿ ವಾಶ್ ಆಗೋಗುತ್ತೆ ಸರ್. ಬರೀ ವಾಟರ್ ವಾಶ್ ಅಲ್ಲ, ನಮ್ಮ ಮಷೀನಲ್ಲಿ ಫೋಮ್ ವಾಶು ಹೇಗಾಗುತ್ತೆ ಅಂತ ತೋರಿಸ್ತೀನಿ ಇವಾಗ. ಸರ್ ಬರೀ ವಾಟರ್ ವಾಶ್ ಅಲ್ಲ, ಫೋಮ್ ವಾಶ್ ಹೇಗೆ ಬರುತ್ತೆ ಅಂತ ನೋಡಿ. ಎಷ್ಟು ತಿಕ್ಕಾಗಿ ಬರ್ತಾರೆ ಫೋಮು, ಪ್ರೊಫೆಷ್ನಲ್ ಫೋಮಿಂಗ್ ಆಗ್ತಾರೆ. ಇದನ್ನ ನೀವು ಮನೇಲೇ ಮಾಡ್ಕೋಬೋದು ನಮ್ಮ ಮಷೀನ್ ತೊಗೊಂಡೋದ್ರೆ. ಹೊರಗಡೆ ಇನ್ನೂರು ಮುನ್ನೂರು ಕೊಟ್ಟು ತೊಳ್ಸೋ ಅವಶ್ಯಕತೆ ಇಲ್ಲ. ಒಂದ್ಸಲಿ ಮಷೀನ್ ತೊಗೊಂಡ್ರೆ ಯಾವಾಗ ಬೇಕಂದ್ರೆ ಅವಾಗ ಮನೇಲೇ ತೊಳ್ಕೊಬೋದು ಸರ್. ಹೆಂಗೆ ಅನ್ನಿಸ್ತಾರೆ ಸರ್ ನೋಡಿ, ನಮ್ಮ ವೀಕ್ಷಕರು ಕ್ಲೀನಾಗಿ ತೋರಿಸಿ ಫೋಮಿಂಗ್ ಎಷ್ಟು ಬೇಗ, ಎಷ್ಟು ಕ್ಲೀನಾಗಿ, ಎಷ್ಟು ತಿಕ್ಕಾಗಿ ಆಗ್ತಾರೆ ನಮ್ಮ ಮಷೀನಲ್ಲಿ ಅಂತ. ಒಂದು ಟೂ ಮಿನಿಟ್ಸ್ ಬಿಡಿ ನೋಡಿ ಫೋಮ್ ಎಷ್ಟು ತಿಕ್ಕಾಗಿ ಬರ್ತಾರೆ ಅಂದರೆ. ಸರ್ ಉಜ್ಜೋದು ತಿಕ್ಕೋದು ಅವಶ್ಯಕತೆನೇ ಇಲ್ಲ. ಒಂದ್ಸಲಿ ಈ ಥರ ಪ್ರೊಫೆಷ್ನಲ್ ಆಗಿ ಫೋಮ್ ಮಾಡಿಬಿಟ್ರೆ ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಈ ಸೆಟ್ಲಾಗಿರೋ ಫೋಮ್ ಎಲ್ಲ ಗಲೀಜ್ ಸಮೇತ ಕೆಳಗಡೆ ಬಂದ್ಬಿಡುತ್ತೆ. ಅದಾದಮೇಲೆ ವಾಟರ್ ವಾಶ್ ಮಾಡೋದು ಇನ್ನೂ ಟೂ ಮಿನಿಟ್ಸ್ ಕೆಲಸ ಅಷ್ಟೇ ಸರ್. ನೋಡಿ ವಿತಿನ್ ಸೆಕೆಂಡ್ಸು ಈ ಸೆಟ್ಲಾಗಿರೋ ಫೋಮ್ನ ಹಿಂಗೆ ನಿಧಾನಕ್ಕೆ ಪುಷ್ ಮಾಡಿದ್ರೆ ಕ್ಲೀನಾಗಿ ಬಂದ್ಬಿಡುತ್ತೆ. ಇಲ್ಲೆಲ್ಲ ನೋಡಿ ಹಿಂಗಿರುತ್ತೆ ಎಲ್ಲ ಕಡೆ ಕ್ಲೀನಾಗಿ. ಸರ್ ವಾಶ್ ಆಗ್ತಾ ಇರೋದು ಎಷ್ಟು ಕ್ಲೀನಾಗಿದೆ ಅಂತ ನಿಮ್ಗೆ ಅನ್ನಿಸ್ತಾರೆ ಸರ್? ಫ್ರೆಶ್ ಗಾಡಿ, ಹೊಸ ಗಾಡಿ ಬಂದಂಗೆ ಅನಿಸ್ಬೇಕು ನಿಮಗೆ ನಮ್ಮ ನಮ್ಮ ಮಷೀನಲ್ಲಿ ತೊಳೆದ್ರೆ. ಎಷ್ಟು ಕ್ಲೀನಾಗಿ ಆಗ್ತಾರೆ ನೋಡಿ. ಬರ್ತಾ ಇದೆಯಾ ಸರ್ ಫೋಮು? ಸೆಟ್ಲಾಗಿರೋ ಫೋಮ್ ಎಲ್ಲ ಗಲೀಜ್ ಸಮೇತ ಕಿತ್ಕೊಂಡ್ ಬರ್ತಾ ಇದೆಯಾ ನೋಡಿ ಇನ್ ಸೆಕೆಂಡ್ಸು. ಸರ್ ಇದು ಎಷ್ಟು ಈಸಿಯಾಗಿ ಮಕ್ಕಳು ಕೂಡ ಅಥವಾ ಲೇಡೀಸು ಕೂಡ ಮನೇಲೇ ತೊಳ್ಕೊಬೋದು ಈಸಿಯಾಗಿ. ಸರ್ ಎಷ್ಟು ಗಲೀಜಾಗಿದೆ ಅಂತ ನೋಡಿ ತೋರಿಸಿ ನಮ್ಮ ವೀಕ್ಷಕರಿಗೆ. ಈ ಕಾರು ಮರದ ಕೆಳಗಡೆ ನಿಂತು ಹೇಗಾಗಿದೆ, ಧೂಳು ಬಿದ್ದು ಕಸ ಬಿದ್ದು, ಇದನ್ನ ವಿತಿನ್ ನಿಮ್ ಕೆಲವೇ ನಿಮಿಷಗಳಲ್ಲಿ ಹೆಂಗೆ ವಾಶ್ ಮಾಡ್ತೀವಿ, ಎಷ್ಟು ಕ್ಲೀನಾಗಿ ವಾಶ್ ಮಾಡ್ತೀವಿ ಅಂತ ನೋಡಿ ಸರ್. ನೋಡ್ತಾ ಇದ್ದೀರಾ ಗಲೀಜ್ ಹೆಂಗೆ ಎದ್ರೋಗ್ತಾ ಇದೆ, ಅಲ್ಲಿರೋ ಕಸ ಕಡ್ಡಿ ಎಲ್ಲ ನೋಡಿ ಹೆಂಗ್ ಬರ್ತಾರೆ ಮಣ್ಣೆಲ್ಲ ಇಳಿತಾ ಇದೆಯಾ ಸರ್? ಎಷ್ಟು ಕ್ಲೀನಾಗಿ ಮಣ್ಣೆಲ್ಲ ಎದ್ದು ಬರ್ತದೆ ನೋಡಿ. ಹಳೇ ಗಲೀಜೆಲ್ಲ ಚಕ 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 ಅಂತ ವಾಶ್ ಆಗೋಗುತ್ತೆ ಸರ್. ಜಸ್ಟ್ ಫೈವ್ ಮಿನಿಟ್ಸ್ ಅಷ್ಟೇ. ನೋಡಿ ಕಾಣಿಸ್ತದೆ ಸರ್ ಮಣ್ಣೆಲ್ಲ ಎಷ್ಟು ಕ್ಲೀನಾಗಿ ಬರ್ತಾ ಇದೆ ಅಂತ. ನೋಡಿ ಸ್ಟಾ ಗಟ್ಟಿ ಗಲೀಜೆಲ್ಲ ಹೆಂಗೆ ಕಿತ್ಕೊಂಡ್ಬಂದ್ಬಿಡುತ್ತೆ ಅಂತ ಕಾಣಿಸ್ತದೆ ಸರ್. ವಿತಿನ್ ಮಿನಿಟ್ಸಲ್ಲಿ ಎಷ್ಟು ಈ ಗಲೀಜು ಮಾಡಿರೋದು, ಪಕ್ಷಿಗಳೆಲ್ಲ ಗಲೀಜು ಮಾಡಿರೋದು ಅದೆಲ್ಲ ನಿಂತು ಬಿಟ್ಟಿರುತ್ತಲ್ಲ. ಇದಾದ್ಮೇಲೆ ಬಾಡಿಗೆ ಬೇಕಾದ್ರೆ ನೀವು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ಥರ ಸ್ಪ್ರೆಡ್ ಮಾಡ್ಕೊಂಡ್ರೆ ಈ ನಿಂತಿರೋ ಗಲೀಜು ಮಣ್ಣು ನೋಡಿ ಎಲ್ಲೆಲ್ಲಿಂತೋ ಗೊತ್ತಿಲ್ಲ, ಆ ಕಸ ಎಲ್ಲ ಬರ್ತಾರೆ ನಿಮಗೆ ಕ್ಲೀನಾಗಿ. ಸರ್ ಅವಾಗಲೇ ವಾಟರ್ ವಾಶ್ ಆಗಿದ್ದು ನೋಡಿದ್ರಿ, ಈಗ ಫೋಮ್ ವಾಶ್ ಎಷ್ಟು ಸೆಕೆಂಡಲ್ಲಿ ಪ್ರೊಫೆಷ್ನಲ್ ಆಗಿ ಆಗುತ್ತೆ ಅಂತ ನೋಡಿ. ಥಿಕ್ನೆಸ್ ಹೆಂಗೆ ಬರುತ್ತೆ ಅಂತ ನೋಡಿ. ನೋಡ್ತಾ ಇದ್ದೀರಾ ಸರ್? ನಿಮ್ಮ ಮನೇಲೇ ನಮ್ಮ ಮಷೀನಿಂದ ಮಾಡ್ಬೋದು. ನಮ್ಮ ಮಷೀನ್ ಯಾವುದು ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಿಷಿನಿಂದನೇ ಇದು ಮಾಡ್ತಾ ಇರೋದು. ಇದರಲ್ಲೇ ಬೇ ತೋರ್ಸೋದೊಂದು, ಕೊಡೋದೊಂದು, ಆಮೇಲೆ ಹೇಳೋದೊಂದು, ಮಾಡೋದೊಂದು ಇಲ್ಲ. ನೋಡಿ ನಾವು ತೊಳಿತಾ ಇರೋದೇ ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಿಷಿನಲ್ಲಿ. ಸರ್ ಫೋಮಿಂಗ್ ಹೆಂಗೆ ಥಿಕ್ನೆಸ್ ಆಗಿದೆ ಅಂತ ನೋಡಿ ಸರ್. ಅದು ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಿಷಿನ್ನು. ಈಗ ಫೋಮ್ ಮಾಡಿದ್ದು ಅದೇ ಮಿಷಿನಲ್ಲಿ ತೋರಿಸಿ ನಮ್ಮ ವೀಕ್ಷಕರಿಗೆ. ಅದೇ ಕನೆಕ್ಟ್ ಆಗಿರೋದು, ಒಂದೇ ಮಿಷಿನ್ ಕನೆಕ್ಟ್ ಆಗಿರೋದು. ಅದೇ ಮಿಷಿನಲ್ಲಿ ಪ್ರೆಷರ್ ಹೆಂಗೆ ಬರುತ್ತೆ, ಹೆಂಗೆ ವಾಶ್ ಆಗುತ್ತೆ ಅಂತ ತೋರಿಸಿ ನಮ್ಮ ವೀಕ್ಷಕರಿಗೆ. ನೋಡಿ ಸರ್, ಇನ್ ಸೆಕೆಂಡ್ಸು ಹಾಕಿರೋ ಫೋಮ್ ಎಲ್ಲ ಹೆಂಗೆ ಬರ್ತಾ ಇದೆ. ಸೆಟ್ಲ್ ಆದಮೇಲೆ ಒಂದು ರೌಂಡಿಂಗ್ ವಾಶ್ ಮಾಡಿಬಿಟ್ರೆ ನಿಮಗೆ ಕ್ಲೀನಾಗಿ ನೋಡಿ ಟೈರ್ ಹತ್ರ ಎಲ್ಲ ಹೆಂಗೆ ಬರ್ತಾ ಇದೆ, ಗಲೀಜೆಲ್ಲ ಕಿತ್ಕೊಂಡ್ ಬರ್ತಾ ಇದೆಯಾ ಸರ್. ನೋಡಿ ಈಗ ಹಾಕಿರೋ ಫೋಮ್ ಎಲ್ಲ ಕ್ಲೀನಾಗಿ ಸೆಟ್ಲ್ ಆಗಿತ್ತು, ಗಲೀಜೆಲ್ಲ ಎಳ್ಕೊಂಡಿತ್ತು. ಈಗ ಅದರಿಂದ ಕ್ಲೀನಾಗಿ ಪುಷ್ ಮಾಡಿಬಿಟ್ರೆ ಹಿಂಗೆ ವಾಟರ್ ವಾಶ್ ಮಾಡಿಬಿಟ್ರೆ ಮುಗ್ದೋಯ್ತು ಸರ್. ನೀವೆಲ್ಲೂ ತೊಳ್ಸೋ ಅವಶ್ಯಕತೆನೇ ಇಲ್ಲ. ಪ್ರೊಫೆಷ್ನಲ್ ಆಗಿ ನೀವು ಕಾಯ್ಕೊಂಡು ತೊಳಸ್ತಿರಲ್ಲ ಸರ್ವಿಸ್ ಸ್ಟೇಷನಲ್ಲಿ, ಆ ಥರ ನೀವು ಮನೇಲೇ ಮಾಡ್ಕೊಂಡ್ಬಿಡ್ಬೋದು ಸರ್. ನೋಡಿ ವಿತಿನ್ ಸೆಕೆಂಡ್ಸು ಸರ್. ಈ ಕಾರ್ನ ಕೇವಲ ಒಂದು ಎರಡು ಮೂರು ನಿಮಿಷ ಮ್ಯಾಕ್ಸಿಮಮ್ ಅಂದರೆ ಒಂದು ಫೈವ್ ಮಿನಿಟ್ಸಲ್ಲಿ ವಾಶ್ ಮಾಡ್ಬೋದು. ನೋಡಿ ಸರ್, ಇಲ್ಲಿ ತೋರಿಸಿ ವೀಕ್ಷಕರಿಗೆ ಗಲೀಜು ಹೆಂಗೆ ಕಿತ್ಕೊಂಡ್ಬರ್ತಾರೆ ಅಂತ ನಾವು ಹೊಡಿತಾರ ಫೋರ್ಸ್ಗೆ. ನೋಡಿ ಸರ್, ಆಲ್ಮೋಸ್ಟ್ ಆಗೇ ಹೋಯ್ತಾ ಸರ್. ನಿಮಗೆ ಒಂದು ಸೈಡ್ ನಾವು ಡೆಮೋ ತೋರಿಸಿದ್ದು ನಮ್ಮ ಕಾರ್ ವಾಶ್ದು ಒಂದು ಸೈಡ್ ಆಗೇ ಹೋಯ್ತಾ ಸರ್. ಎಷ್ಟೊತ್ತಾಯ್ತು sir? Just two to three ಮಿನಿಟ್ಸಲ್ಲಿ ಆಗೇ ಹೋಯ್ತಲ್ಲ ಸರ್. ಈಸಿಯಾಗಿ ಫೈವ್ ಮಿನಿಟ್ಸಲ್ಲಿ ಒಂದು ಕಾರ್ನ ನೀವು ಈಸಿಯಾಗಿ ತೊಳಿಬೋದು ಸರ್. ನಮ್ಮ ಕಮರ್ಷಿಯಲ್ ಮೆಷಿನಿಂದ ಮೂರು ಮೂರು ಬೈಕು ಒಂದೇ ಸಲಿಗೆ ಹೆಂಗೆ ವಾಶ್ ಮಾಡ್ತೀವಿ ಅಂತ ನೋಡಿ. ಅಟ್ ಅ ಟೈಮ್ ಮೂರು ಮೂರು ಬೈಕು ಸರ್, ಯಾರು ಈ ಥರ ತೋರಿಸಿಲ್ಲ ನಿಮಗೆ. ಅಟ್ ಅ ಟೈಮ್ ಮೂರು ಮೂರು ಬೈಕ್ನ ಒಂದೇ ಸಲ ನಮ್ಮ ಕಮರ್ಷಿಯಲ್ ಮಿಷಿನಲ್ಲಿ ಡೆಮೋ ತೋರಿಸ್ತೀವಿ ನೋಡಿ ಸರ್. ನೋಡಿದ್ರ ಎಷ್ಟು ಫಾಸ್ಟಾಗಿ ಕ್ಲೀನ್ ಆಗ್ತಾರೆ ಅಂತ ಕಮರ್ಷಿಯಲ್ ಮಿಷಿನ್. ಬನ್ನಿ, ಒಂದು ಗಾಡಿ ಆಯ್ತಾ ನೋಡಿ ಹೆಂಗೆ ಕ್ಲೀನ್ ಆಗುತ್ತೆ. ಅದಾದ್ಮೇಲೆ ಎರಡನೇ ಗಾಡಿ ನೋಡಿ, ಟೈರಲ್ಲಿರೋ ಗಲೀಜೆಲ್ಲ ಕಿತ್ಕೊಂಡ್ ಬರ್ತಾ ಇದೆ ಆಯ್ತಾ. ನೋಡಿ ಎಷ್ಟು ಈಸಿಯಾಗಿ ವಾಶ್ ಮಾಡ್ಬೋದು ಒಂದೇ ಸಲಿಗೆ. ಈ ಗಾಡಿಗೆ ಬನ್ನಿ ನೋಡಿ, ಒಂದೇ ಸಲಿಗೆ ಮೂರು ಮೂರು ಮಿಷಿನ್, ಮೂರು ಮೂರು ಗಾಡಿಗಳು, ಮೂರು ಮೂರು ಬೈಕ್ ಒಂದೇ ಸಲಿಗೆ ಸರ್. ಬರೀ ವಾಟರ್ ವಾಶ್ ಅಲ್ಲ, ಫೋಮ್ ವಾಶು ಮಾಡಿ ತೋರಿಸ್ತೀವಿ ನೋಡಿರಂತೆ ಇವಾಗ ಸರ್. ಪ್ರೊಫೆಷ್ನಲ್ ಆಗಿ ಫೋಮಿಂಗ್ ಹೆಂಗಾಗ್ತಾರೆ ನೋಡಿ. ಒಂದೇ ಸಲಿ ಮೂರ್ ಮೂರು ಬೈಕ್ನ ತೊಳೆದು ತೋರ್ಸೋಣ ಬನ್ನಿ, ತೋರಿಸಿ ನಮ್ಮ ವೀಕ್ಷಕರಿಗೆ ಒಂದೇ ಸಲಿಗೆ. ನೋಡಿ ನಮ್ಮ ಮಿಷಿನಲ್ಲಿ ಎಷ್ಟು ಬೇಗ ಫೋಮ್ ಆಗಿ ಹೋಗುತ್ತೆ. ಪ್ರೊಫೆಷ್ನಲ್ ಮಿಷಿನ್ ಇದಿಟ್ಕೊಂಡು ಒಂದು ಸರ್ವಿಸ್ ಸೆಂಟರ್ ಸೆಟಪ್ ಮಾಡ್ಬೋದು, ಒಂದು ಗ್ಯಾರೇಜ್ ಸೆಟಪ್ಪೇ ಮಾಡ್ಬಿಡ್ಬೋದು ಸರ್. ನೋಡಿ ಪ್ರೊಫೆಷ್ನಲ್ ಆಗಿ ಆಯ್ತಾ ಸರ್ ಫೋಮಿಂಗು. ನೋಡಿ ತೋರಿಸಿ ನಮ್ಮ ವೀಕ್ಷಕರಿಗೆ ಹೆಂಗೆ ಇನ್ ಸೆಕೆಂಡ್ಸಲ್ಲಿ ಫೋಮ್ ಆಗೋಯ್ತು ನಿಮಗೆ ಅಂತ ನೋಡಿ.
ಇಷ್ಟಾದ್ಮೇಲೆ ಒಂದು ಸ್ವಲ್ಪ ಸರ್ ಉಜ್ಜೋದು ತಿಕ್ಕೋದು ನಮ್ಮ ಕಾನ್ಸೆಪ್ಟೇ ಇಲ್ಲ ನಮ್ಮ ಮಷೀನಲ್ಲಿ. ಎಂಥ ಗಾಢವಾದ ಗಲೀಜಿದ್ರು ಸೆಕೆಂಡ್ಸಲ್ಲಿ ವಾಶ್ ಮಾಡಕ್ ಬಿಡೋದು. ತೋರಿಸಿದ್ರೆ ಸರ್ ನಮ್ಮ ವೀಕ್ಷಕರಿಗೆ ಒಂದೇ ಸಲ ಮೂರು ಮೂರು ಬೈಕು ಹೆಂಗೆ ವಾಶ್ ಆಗುತ್ತೆ ಅಂತ. ಸರ್ ಹಿಂಗಾಯ್ತಾ, ಇದು ಸೆಟ್ಲ್ ಆಗಲಿ ಒಂದು ನಿಮಿಷದಲ್ಲಿ ಮತ್ತೆ ಇವಾಗ ವಾಟರ್ ವಾಶ್ ಹೆಂಗಾಗುತ್ತೆ ಅಂತ ನೋಡಿ. ಸರ್ ಫೋಮಿಂಗ್ ಆಯಿತು, ಈಗ ವಾಷಿಂಗ್ ಹೆಂಗಿರುತ್ತೆ ಅಂತ ನೋಡಿ. ತೋರಿಸಿ ನಮ್ಮ ವೀಕ್ಷಕರಿಗೆ ಎಷ್ಟು ಫಾಸ್ಟಾಗಿ ನಮ್ಮ ಪ್ರೊಫೆಷನಲ್ ಮಿಷಿನಲ್ಲಿ ಟಕ್ ಅಂತ ಕ್ಲೀನ್ ಆಗಿ ಹೋಗುತ್ತೆ ಅಂತ. ಸರ್ ಹೆಂಗ್ ಕ್ಲೀನ್ ಆಗ್ತಾ ಇದೆ ಅಂತ ನೋಡಿ. ಇನ್ ಸೆಕೆಂಡ್ಸ್ ಪ್ರೆಷರ್ ನೋಡಿ, ಕಿತ್ಕೊಂಡು ಹೋಗೋ ಪ್ರೆಷರು, ಏನು ಹೇಳಿ ಕಿತ್ಕೊಂಡು ಹೋಗೋ ಪ್ರೆಷರ್ ಕಾಣಿಸ್ತಿದೆಯಾ ಸರ್? ಎಷ್ಟು ನೋಡಿ ಕ್ಲೀನಾಗಿ ತೋರಿಸಿ ನಮ್ಮ ವೀಕ್ಷಕರಿಗೆ ಎಷ್ಟು ಫಾಸ್ಟಾಗಿ ಹೋಯ್ತು ನೋಡಿ. ಒಂದು ಗಾಡಿ ಹಾಗೆ ಹೋಯ್ತು ಒಂದು ಸೈಡ್ದು. ಈ ಕಡೆ ಬನ್ನಿ ನೀಟಾಗಿ ನೋಡಿ, ಟೈರಿಂದ ಇಳಿತಾ ಆಗೋಯ್ತು. ಈ ಕಡೆ ಬನ್ನಿ ತೋರಿಸಿ ನಮ್ಮ ವೀಕ್ಷಕರಿಗೆ ಫೋಮ್ ಎಲ್ಲ ಹೆಂಗ್ ಇಳಿದೋಯ್ತು ಅಂತ. ಸರ್ ಲಾಸ್ಟಲ್ಲಿ ಬೇಕಾದ್ರೆ ಒಂದು ರೌಂಡ್ ನಿಮಗೆ ಸಮಾಧಾನ ಇಲ್ಲ ಅಂದ್ರೆ ಬಟ್ಟೆಲಿ ಒಂದ್ಸಲಿ ಒರೆಸ್ಬಿಡಿ ಅಷ್ಟೇ. ಹೆಂಗೆ ಕ್ಲೀನಾಗಿ ಕ್ಲೀನ್ ಆಗ್ತಾರೆ ಅಂತ ತೋರಿಸಿ ನಮ್ಮ ವೀಕ್ಷಕರಿಗೆ. ನೋಡಿದ್ರೆ ಸರ್ ಮೂರು ಬೈಕು ಅಟ್ ಅ ಟೈಮು ಎಷ್ಟು ಫಾಸ್ಟಾಗಿ ಕ್ಲೀನ್ ಆಗುತ್ತೆ ಅಂತ ತೋರಿಸಿ ಸರ್. ಪ್ರೊಫೆಷ್ನಲ್ ವಾಷಿಂಗ್ ಇದು, ಪ್ರೊಫೆಷನಲ್ ನಿಮ್ಮ ಮನೇಲೇ ಮಾಡ್ಕೋಬೋದು ಈ ಥರ ನಮ್ಮ ಮಷೀನ್ ತಗೊಂಡ್ರೆ ಆಯ್ತಾ. ಇಲ್ಲಿ ನೋಡಿ ತೋರಿಸಿ, ಚಕಾಚಕ್ ಅಂತ ವಾಶ್ ಆಗೋಗುತ್ತೆ, ಚಕಾಚಕ್. ನೋಡಿದ್ರ ಆಗ್ಲೇ ಶೈನಿಂಗ್ ಬಂದ್ಬಿಟ್ಟಿದೆ ನಮ್ಮ ಫೋಮಿಂದ. ಕಾಣಿಸರಿಯ ಸರ್ ಮುಂಚೆ ಎಷ್ಟು ಗಲೀಜಿತ್ತು ನೋಡಿ, ಫೋಮ್ ಎಲ್ಲ ಹೆಂಗ್ ಇಳಿತಾ ಇದೆ. ಇನ್ ಸೆಕೆಂಡ್ಸ್ ವಾಶ್ ಆಗೋಯ್ತಲ್ಲ ಸರ್, ಕೇವಲ ಎರಡು ಮೂರು ನಿಮಿಷದಲ್ಲೇ ಮೂರು ಬೈಕ್ ವಾಶ್ ಆಗೋಯ್ತಲ್ಲ ಸರ್. ನೋಡಿ ಇಲ್ಲಿಂದ ಪುಷ್ ಮಾಡಿದ್ರೆ ನೀರೆಲ್ಲ ಗಲೀಜ್ ಸಮೇತ ಹೆಂಗೋಗುತ್ತೆ, ಏನ್ ಫೋರ್ಸ್ ಇದೆ ನೋಡಿ, ಹೆಂಗ್ ಫೋರ್ಸ್ ಇದೆ ನೋಡಿ ಸರ್. ಇದು ಸ್ಪ್ರೆಡ್ ಆಗಿರೋ ಫಾರ್ಟಿ ಫೈವ್ ಡಿಗ್ರಿ ಇದು, ಇದ್ರಲ್ಲೇ ನೀವು ಝೀರೋ ಡಿಗ್ರಿ ಮಾಡಿದ್ರೆ ಹೆಂಗಿರುತ್ತೆ ಅಂತ ನೋಡಿ ತೋರಿಸ್ತೀನಿ. ಝೀರೋ ಡಿಗ್ರಿ ನೋಡಿ ಪ್ರೆಷರ್ ಹೆಂಗ್ ಕಿತ್ಕೊಂಡು ಹೋಗ್ತಾರೆ, ಸಿಮೆಂಟೇ ಕಿತ್ಕೊಂಡು ಹೋಗ್ಬೇಕು ನೋಡಿ. ನೋಡಿ ಎಲ್ಲ ಹೆಂಗ್ ಹಾರ ಹೋಗ್ತಾ ಇದೆ ಅಂತ, ಚಾಕ ಎಲ್ಲಿವರೆಗೂ ಹಾರಾಗ್ತದೆ ನೋಡಿ. ನೋಡಿದ್ರ ಅಲ್ಲಿರೋ ಮಣ್ಣೆಲ್ಲ ಹೆಂಗ್ ಹಾರ್ತಾ ಇದೆ ಅಂತ ನೋಡಿದ್ರ. ಬರೀ ಹದಿನಾರುವರೆ ಸಾವಿರದ ಮಿಷಿನ್ ಸರ್, ಪ್ರೆಷರ್ ಹೆಂಗಿದೆ ಅಂತ ಹೇಳಿ ತೋರಿಸಿ ನಮ್ಮ ವೀಕ್ಷಕರಿಗೆ. ನಮ್ಮ ವೀಕ್ಷಕ ನಾವೇನ್ ಮಾತಾಡೋದೇ ಬೇಡ, ನಮ್ಮ ಪ್ರಾಡಕ್ಟ್ ಮಾತಾಡ್ಬೇಕು ನೋಡಿ. ಇಲ್ಲಿ ತಳ್ಳಿದ ಮಣ್ಣು ಅಲ್ಲಿವರೆಗೂ ಹೋಗಿದೆ ಮಣ್ಣು ಸರ್ ನೋಡಿ, ಅದು ಇಲ್ಲಿದೆ ಮಣ್ಣು ಅಲ್ಲೇ ಎದ್ದೋಗ್ತಾ ಇದೆ. ತೋರಿಸಿ, ಝೂಮ್ ಮಾಡಿ ತೋರಿಸಿ ನಮ್ಮ ವೀಕ್ಷಕರಿಗೆ. ಎಲ್ಲಿಂದ ಹೊಡಿತಾ ಇರೋದು, ಇಲ್ಲಿಂದ ಹೊಡೆದ್ರೆ ಅಲ್ಲಿವರೆಗೂ ಆರ್ತಾ ಇದೆ ಮಣ್ಣು ನೋಡಿ. ಇನ್ನೂ ಆರ್ತಾ ಇದೆಯಾ ಮಣ್ಣು ಸರ್? ನಾವ್ ಇಲ್ಲಿದ್ದೀವಿ, ಅಲ್ಲಿ ಎಲ್ಲ ಕಸ ಹೆಂಗ್ ಆರುತ್ತೆ ಅಂತ ನೋಡಿ. ನೋಡಿದ್ರ ಸರ್ ಹೆಂಗಿದೆ ಅಂತ ಪ್ರೆಷರು, ಕಿತ್ಕೊಂಡು ಹೋಗೋಂಥ ಪ್ರೆಷರು ನೋಡಿ. ರೋಡಲ್ಲಿರೋ ಕಸ ಎಲ್ಲ ಅಲ್ಲಾಡ್ತಾ ಇದೆ, ಹೆಂಗ್ ಅಲ್ಲಾಡ್ತಾ ಇದೆ ನೋಡಿ. ಈ ಮಣ್ಣೆಲ್ಲ ನೋಡಿ ಇನ್ ಸೆಕೆಂಡ್ಸಲ್ಲಿ ವಾಶ್ ಆಗೋಗುತ್ತೆ. ಟಾರ್ ರೋಡೇ ಕ್ಲೀನ್ ಮಾಡ್ಬಿಡೋದು, ಬೆಂಗಳೂರನ್ನೇ ಕ್ಲೀನ್ ಮಾಡ್ಬಿಡ್ಬೋದು, ಕರ್ನಾಟಕನೇ ಕ್ಲೀನ್ ಮಾಡ್ಬಿಡೋದು ಈ ಮಿಷಿನಲ್ಲಿ. ಹಂಗಿದೆ ಮಿಷಿನ್ನು, ಫೋರ್ಸ್ ಹೆಂಗಿದೆ ನೋಡಿ. ನೋಡಿ ಈ ಮಣ್ಣೆಲ್ಲ ಹೆಂಗ್ ಹಾರೋಗ್ತಾ ಇದೆ ಸರ್ ನೋಡಿ. ಇವಾಗ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ ಎಷ್ಟು ಕ್ಲೀನಾಗಿ ಆಗುತ್ತೆ. ಅದಾದ್ಮೇಲೆ ಇದು ಡಿಫ್ರೆನ್ಸ್ ತೋರಿಸ್ತೀನಿ ಸರ್ ನೋಡಿ ಹೆಂಗ್ ಕ್ಲೀನ್ ಆಗುತ್ತೆ ಅಂತ ತೋರಿಸಿ ಸರ್ ನಮ್ಮ ವೀಕ್ಷಕರಿಗೆ. ಪ್ರೆಷರ್ ಹೆಂಗ್ ಬರ್ತಾ ಇದೆ ರೋಡ್, ಎಷ್ಟು ಕ್ಲೀನಾಗಿ ಕ್ಲೀನ್ ಆಗ್ತಾ ಇದೆ. ಹಳೇ ಗಲೀಜು, ಇದನ್ನ ನೀವು ಬ್ಲೀಚಿಂಗ್ ಪೌಡರ್ ಹಾಕಿ ತಿಕ್ಕಿದ್ರು ಹೋಗಲ್ಲ, ಇನ್ನೊಂದು ಮಾಡಿದ್ರು ಹೋಗಲ್ಲ. ಆದ್ರೆ ನಮ್ಮ ಮಷೀನಲ್ಲಿ ಎರಡೇ ನಿಮಿಷ ನೋಡಿ. ತೋರಿಸಿ ಸರ್ ನಮ್ಮ ವೀಕ್ಷಕರೇ, ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ ಹೆಂಗ್ ಕ್ಲೀನಾಗಿ ಕ್ಲೀನ್ ಆಗ್ತಾ ಇದೆ ಅಂತ. ನಿಮ್ಮ ಮನೆ ಮುಂದೆ ಇರೋ ಪಾಚಿ ಕಟ್ಟಿರೋ ಜಾಗ ಆಗಲಿ, ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ, ವಿತಿನ್ ಸೆಕೆಂಡ್ಸು ಕಷ್ಟ ಬಿದ್ದು ತೊಳೆಯೋ ಅವಶ್ಯಕತೆನೇ ಇಲ್ಲ. ಎ ಬಿ ಸಿ ಡಿನೇ ಬರೀಬೋದು ಸರ್, ಆ ಥರ ಇದೆ ಗಲೀಜಲ್ಲಿ. ನಮ್ಮ ಮಿಷಿನಲ್ಲಿ ಈ ಥರ ಗಲೀಜ್ ಮೇಲೆ ಎ ಬಿ ಸಿ ಡಿನೇ ಬರೆದು ತೋರಿಸ್ಬೋದು. ಕಾಣಿಸ್ತಾ ಇದೆಯಾ ಸರ್ ಡಿಫ್ರೆನ್ಸ್ ನಿಮಗೆ ಹೆಂಗ್ ಬರ್ತಾ ಇದೆ ಅಂತ?
ಬಾತ್ರೂಮ್ ಆಗಲಿ, ಶೆಟ್ರ್ ಆಗಲಿ, ಈ ಥರ ಟೈಲ್ಸು, ಪಾರ್ಕಿಂಗ್ ಲಾಟು, ಹೋಟೆಲ್ ಆಗಲಿ, ಕೋಳಿ ಫಾರ್ಮು, ಕುರಿ ಫಾರ್ಮು, ಹಸು ತೊಳೆಯೋದಕ್ಕೆ ಎಲ್ಲದಕ್ಕೂ ಆಗುತ್ತೆ. ಕಾಣಿಸ್ತಾ ಸರ್ ಹೆಂಗೆ ಬರ್ತಾರೆ, ಕ್ಲೀ ಎಷ್ಟು ಕ್ಲೀನಾಗಿ ಕ್ಲೀನ್ ಆಗ್ತಾರೆ ಅಂತ ತೋರಿಸಿ ನಮ್ಮ ವೀಕ್ಷಕರಿಗೆ, ಎಷ್ಟು ಪ್ರೆಷರ್ ಇದೆ ನಮ್ಮ ಮಷೀನಲ್ಲಿ ಅಂತ. ಹೇಳೋದೊಂದು ಕೊಡೋದೊಂದು ಅಲ್ಲ ಸರ್, ತೋರ್ಸೋದು ಒಂದೇ ಕೊಡೋದು ಒಂದೇ. ಅಷ್ಟು ಕ್ಲೀನಾಗಿ ಕ್ಲೀನ್ ಆಗೋದನ್ನ ತೋರಿಸಿ. ಕಮರ್ಷಿಯಲ್ ಮಾಡಲು ಆ ಚೇಂಬರ್ ನೋಡ್ಬೋದು, ಇದರಲ್ಲೂ ಪ್ರೆಷರ್ ಕಂಟ್ರೋಲ್ ಇದೆ. ಕೇವಲ ಹದಿನಾರುವರೆ ಸಾವಿರದ ಮಿಷಿನು, ಹತ್ತು ಅವರ್ ಕಂಟಿನ್ಯೂಸ್ ಯೂಸ್ ಮಾಡೋಂಥ ಮಿಷಿನ್. ಇದ್ರ ಪ್ರೆಷರ್ ಈಗಲೇ ನೋಡಿ ನೋಡಿ ಅಲ್ಲಿ ಬಕೆಟ್ ಇಟ್ಟಿದ್ದೀವಲ್ಲ, ಈ ಬಕೆಟ್ ಹೆಂಗೆ ಆರೋಗುತ್ತೆ ಅಂತ ನೋಡಿ ಇನ್ ಸೆಕೆಂಡ್ಸ್. ನೋಡಿದ್ರೆ ಸರ್ ಎಲ್ಲಿವರೆಗೂ ಹೋಗ್ತಾರೆ ಬಕೆಟು, ಹೆಂಗೆ ಹೋಗ್ತಾರೆ ನೋಡಿ ಇನ್ನು. ಆ ಥರ ಇದೆ ಪ್ರೆಷರ್ ನಮ್ಮ ಮಷಿನ್ದು. ಇದೇ ಮಷಿನ್ದು ತೋರಿಸಿ, ಕೇವಲ ಹದಿನಾರು ಸಾವಿರದ ಐನೂರು ರೂಪಾಯಿ ಮಾತ್ರ. Commercial machine, ten hours continuous ಆಗಿ ಡೈಲಿ ಯೂಸ್ ಮಾಡ್ಬೋದು.
ಡೆಮೋ ವಿಡಿಯೋನ ನೀವು ನೋಡಿದ್ದೀರಾ. ಸೊ ಈಗ ನಾವು ನಮ್ಮ ಹತ್ರ ಇರೋ ಒಂದು ಬೇಸಿಕ್ ಮಾಡೆಲ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ಸರ್ ನಮ್ಮ ಬೇಸಿಕ್ ಮಾಡೆಲ್. ಈ ಮಷಿನಲ್ಲೇ ನಾವು ಒಂದು ಬೈಕು ಮತ್ತು ಒಂದು ಕಾರ್ನ ಎಷ್ಟು ಕ್ಲೀನಾಗಿ ಮತ್ತು ಎಷ್ಟು ಬೇಗ ನಾವು ವಾಶ್ ಮಾಡಿದ್ದೀವಿ ಅಂತ ನೀವು ನೋಡಿದ್ದೀರ ಆಲ್ರೆಡಿ ಡೆಮೋ ವಿಡಿಯೋಲಿ. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಕೇವಲ ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಮಾತ್ರ. ಇದೇ ಮಷಿನ್ನ ಬೇರೆ ಕಡೆ ಐದು ಸಾವಿರಕ್ಕೆಲ್ಲ ಮಾರ್ತಾ ಇದ್ದಾರೆ. ಆದರೆ ನಿಮ್ಗೆ ಓಪನ್ ಚಾಲೆಂಜ್ ಏನಾದರೆ ಇಡೀ ಕರ್ನಾಟಕ ಹೋಗಿ ಹುಡ್ಕೊಂಬನ್ನಿ, ಯಾರೂ ಸಹ ಈ ಪ್ರೈಸ್ಗೆ ಯಾರು ಕೊಡ್ತಾ ಇಲ್ಲ ಸರ್. ಬೇಸಿಕ್ ಮಾಡೆಲಲ್ಲೇ ನೆಕ್ಸ್ಟ್ ಅಪ್ಗ್ರೇಡೆಡ್ ಮಾಡೆಲ್ ಅಂದರೆ ಈ ಮಷಿನು ಸರ್. ಈ ಮಷಿನಲ್ಲಿ ನೀವು ಆರಾಮಾಗಿ ಎರಡು ಮೂರು ಬೈಕು ಇಲ್ಲ ಎರಡು ಕಾರ್ ಇದ್ರೆ ನೀವು ವಾಶ್ ಮಾಡ್ಕೋಬೋದು. ಇಲ್ಲಿ ಕೆಳಗೆ ಕಾಣಿಸ್ತಾ ಇದೆಯಲ್ಲ, ಈ ಎಲ್ಲ ಆಕ್ಸೆಸರೀಸನ್ನು ಈ ಮಷಿನಲ್ಲೇ ಬರುತ್ತೆ. ನೀವು ಯಾವುದೇ ಫೋಮ್ can ಆಗಲಿ, ಎಕ್ಸ್ಟೆನ್ಷನ್ ರಾಡ್ ಆಗಲಿ ಸೆಪ್ರೇಟಾಗಿ ಪರ್ಚೇಸ್ ಮಾಡಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ಕಂಪ್ಲೀಟಾಗಿ ಈ ಬಾಕ್ಸ್ ಪೀಸಲ್ಲೇ ಈ ಎಲ್ಲ ಆಕ್ಸೆಸರೀಸು ಬಂದೇ ಬರುತ್ತೆ. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಕೇವಲ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಸರ್. ಅಷ್ಟೇ ಅಲ್ಲ ಸರ್, ಈ ಮಷಿನ್ ಜೊತೆ ನಾವು ಹೊಸ ಕಾಂಬೋ ಆಫರ್ ಸಹ ತರ್ತಾ ಇದೀವಿ. ಅದೇನಂದ್ರೆ ಈ ಎಲ್ಲ ಆಕ್ಸೆಸರೀಸ್ ಜೊತೆ ಒಂದು worth rupees two thousand ರುಪೀಸ್ದು professional foam can ಸಹ ಫ್ರೀಯಾಗಿ ಕೊಡ್ತಾ ಇದೀವಿ. ಈ ಫೋಮ್ can ಜೊತೆ ಒನ್ ಲೀಟರ್ ಫೋಮ್ ಸಹ ಫ್ರೀಯಾಗಿ ಕೊಡ್ತಾ ಇದೀವಿ. ಇದು ಪ್ರೈಸ್ ಬಂದ್ಬಿಟ್ಟು ಕೇವಲ ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಮಾತ್ರ ಸರ್. ಇದು ನಮ್ಮ ಚಾಲೆಂಜಿಂಗ್ ಪ್ರೈಸ್ ಸರ್. ಕೇವಲ ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಆಕ್ಸೆಸರೀಸ್ ಜೊತೆ ಈ ಪ್ರೊಫೆಷನಲ್ ಫೋಮ್ ಕ್ಯಾನ್ನ ಯಾರು ಕೊಡಲ್ಲ ಸರ್. ಬನ್ನಿ ಸರ್, ನೆಕ್ಸ್ಟ್ ಬಂದ್ಬಿಟ್ಟು ಇದೇ machine pressure controller machine sir. ಈ ಮಷಿನಲ್ಲಿ ನೀವು ತುಂಬಾ ಈಸಿಯಾಗಿ ಎರಡು ಮೂರು ಕಾರ್ ಇದೆಯಾ ತೊಳ್ಕೊಬೋದು, ಎರಡು ಮೂರು ಗಾಡಿಗಳಿದೆಯಾ ತೊಳ್ಕೊಬೋದು, ಅದ್ರ ಜೊತೆ ಒಂದು ಎರಡು ಮೂರು ಹಸು ಇದೆಯಾ ಪ್ರೆಷರ್ ಕಂಟ್ರೋಲ್ ಮಾಡ್ಕೊಂಡು ತೊಳ್ಕೊಬೋದು ಸರ್. ಈ ಮಷಿನ್ ಪ್ರೈಸ್ ಬಂದ್ಬಿಟ್ಟು ಕೇವಲ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಮಾತ್ರ ಸರ್. ಬೇರೆ ಕಡೆ ಎಲ್ಲ ಈ ಮಷಿನ್ಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಆದರೆ ನಾವು ಡೈರೆಕ್ಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ ಸರ್. ಬನ್ನಿ ಸರ್, ನಾನು ಇನ್ನೊಂದು ಹೊಸ ಸ್ಪೆಷಲ್ ಮಷಿನ್ ತೋರಿಸ್ಕೊಡ್ತೀನಿ ಬನ್ನಿ ಸರ್. ಇದೆ ಸರ್ ಆ ಮಷಿನ್ಸು. ಏನಂದರೆ ಆಚೆಗಡೆ ಈ ಥರ ಮಷಿನ್ ಎಲ್ಲೂ ಸಿಗಲ್ಲ. If in case ಸಿಕ್ಕಿದ್ರೂ ಹದಿನೈದು ಸಾವಿರ ರೂಪಾಯಿಗಿಂತ ಕಮ್ಮಿ ಯಾರು ಕೊಡಲ್ಲ ಸರ್.
ಆದರೆ ಬನ್ನಿ ಸರ್, ಮುಂದೆ ಬನ್ನಿ ಸರ್. ಆಚೆಗಡೆ ಈ ಮಷಿನ್ನ ಐದು ಸಾವಿರ ರೂಪಾಯಿಗೆ ಮಾಡ್ತಾ ಇದ್ದಾರೆ. ಹಂಗಿದ್ದಾಗ ನಮ್ಮ ಹತ್ರ ಎಷ್ಟಿರ್ಬೋದು ಸರ್ ಈ ಮಷಿನ್? ಕೇವಲ ಐದು ಸಾವಿರದ ಐನೂರು ರೂಪಾಯಿ ಮಾತ್ರ ಸರ್. ಇದು ಕೆಪಾಸಿಟಿ ಬಂದ್ಬಿಟ್ಟು two thousand four hundred watt sir. Price ಬಂದ್ಬಿಟ್ಟು ಐದೂವರೆ ಸಾವಿರ ಮಾತ್ರ ಸರ್. ಸರ್, ನಾನಿವಾಗ ತೋರ್ಸಕ್ಕೆ ಹೋಗ್ತಾ ಇರೋದು the one of the best machine sir. ಇದೇ ಮಷಿನು. ಈ ಮಷಿನಲ್ಲಿ ನೀವು ನಾಲ್ಕೈದು ಬೈಕ್ ತೊಳ್ಕೊಬೋದು, ಮೂರ್ ನಾಲ್ಕು ಕಾರ್ ತೊಳ್ಕೊಬೋದು, ಹಸು ಇದೆ ಹಸು ಸಹ ತೊಳ್ಕೊಬೋದು, ಹಸುದ ಕೊಟ್ಟಿಗೆ ಸಹ ತೊಳ್ಕೊಬೋದು ಸರ್. ಈ ಒಂದು ಮಷಿನ್ಗೆ ಎಲ್ಲ ಆಕ್ಸೆಸರೀಸು ಸಹ ಬರುತ್ತೆ. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಕೇವಲ ಆರು ಸಾವಿರದ ಐನೂರು ರೂಪಾಯಿ ಮಾತ್ರ ಸರ್. ನಮ್ಮ ಹತ್ರ ತಗೊಳ್ಳೋ ಎಲ್ಲ ಮಷಿನ್ಸ್ಗೂ ನಿಮಗೆ ಒನ್ ಇಯರ್ ಗ್ಯಾರಂಟಿ ಇರುತ್ತೆ ಮೋಟರ್ ಮೇಲೆ, ಹಾಗೂ ಲೆವೆನ್ ಇಯರ್ಸ್ ಸರ್ವಿಸ್ ವ್ಯಾರಂಟಿ ಇರುತ್ತೆ ನಮ್ಮ ಪ್ರೆಷರ್ ವಾಷರ್ಸ್ ಮೇಲೆ ಸರ್. ಇಷ್ಟೇ ಮಷಿನ್ಸ್ ಅಲ್ಲ ಸರ್, ನಮ್ಮ ಹತ್ರ ಇನ್ನೂ ಹಲವಾರು ಮಷಿನ್ಸ್ಗಳಿದೆ. ಬನ್ನಿ ಸರ್. ಏಳುವರೆ ಸಾವಿರಕ್ಕೂ ಇದೆ, ಒಂಬತ್ತುವರೆ ಸಾವಿರಕ್ಕೂ ಇದೆ, ಹತ್ತುವರೆ ಸಾವಿರಕ್ಕೂ ಇದೆ. ಈ ಎಲ್ಲ ಮಷಿನ್ಸ್ಗೂ ಪ್ರೆಷರ್ ಕಂಟ್ರೋಲ್ ಇದ್ದೇ ಇರುತ್ತೆ. ಸೊ ನೀವಾಗಲೇ ನೋಡಿದ್ರಿ ಅಲ್ಲಿ ಬಕೆಟ್ ಹೇಗೆ ಎಗ್ರೋಯ್ತು ಮತ್ತು ಅಟ್ ಅ ಟೈಮ್ ಮೂರು ಮೂರು ಗಾಡಿ ಹೇಗೆ ವಾಶ್ ಆಯಿತು ಅಂತ. ಅದು ಬಂದ್ಬಿಟ್ಟು ನಮ್ಮ ಕಮರ್ಷಿಯಲ್ ಮಷಿನಿಂದನೇ ನಾವು ವಾಶ್ ಮಾಡಿರೋದು. ಇದೇ ಮಷಿನು ಸರ್. ಈ ಮಷಿನ್ದು ಪ್ರೈಸ್ ಬಂದ್ಬಿಟ್ಟು ಕೇವಲ ಹದಿನಾರು ಸಾವಿರದ ಐನೂರು ರೂಪಾಯಿ ಮಾತ್ರ ಸರ್. ಈ ಒಂದು ಮಷಿನಲ್ಲಿ ನೀವು ಸರ್ವಿಸ್ ಸ್ಟೇಷನ್ನೇ ಸೆಟಪ್ ಮಾಡ್ಕೋಬಹುದು ಸರ್.
ಮೇಡಮ್, ಈಗ ಎಲ್ಲ ಕಡೆನೂ ಪ್ರೆಷರ್ ವಾಷರ್ನ ಮಾರಾಟ ಮಾಡ್ತಾರೆ. ಸೊ ಜನ ಬಂದು ನಿಮ್ಮ ಪ್ರೆಷರ್ ವಾಷರ್ಗಳನ್ನ ಏನಕ್ಕೆ ತೊಗೊಬೇಕು?
ಹೌದು ಸರ್, ಎಲ್ಲ ಕಡೆ ಮಾರಾಟ ಮಾಡ್ತಾರೆ. ಆದರೆ ಅವರೆಲ್ಲ ಥರ್ಡ್ ಪಾರ್ಟಿ ಆಗಿರ್ತಾರೆ. ನಮ್ಮ ಹತ್ರನೇ ಏಂತಕ್ಕೆ ಅಂದರೆ ಒಂದು ಮಿಷಿನ್ ಎರಡು ಮಷಿನ್ ಕೊಟ್ಟು ಸುಮ್ಮನಾಗೋರಲ್ಲ ಸರ್. ನೂರು ಮಿಷಿನು ಕೊಡ್ತೀವಿ, ಇನ್ನೂರು ಐನೂರು ಮಷಿನು ಸಹ ಕೊಡ್ತೀವಿ. ಯಾಕಂದರೆ ನಾವು ಹೋಲ್ಸೇಲರ್ ಸರ್. ಅಷ್ಟೇ ಅಲ್ಲ ಸರ್, ಆಚೆಗಡೆ ಒನ್ ಟು ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ ಸರ್. ಆದರೆ ನಾವು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲೇ ಬೇಸಿಕ್ ಮಾಡೆಲಿಂದ ಕಮರ್ಷಿಯಲ್ವರೆಗೂ ಕೊಡ್ತಾ ಇದ್ದೀವಿ sir. That is completely wholesale ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ ಸರ್.
ಮೇಡಮ್, ಇನ್ನು ಡೆಲಿವರಿಯಲ್ಲಿ ಯಾವ ಥರ ಕೊಡ್ತೀರಾ?
ಸರ್, ಬೆಂಗಳೂರು ಅಷ್ಟೇ ಅಲ್ಲ ಸರ್, ಇಡೀ ಕರ್ನಾಟಕಕ್ಕೆ ನಾವು ಡೆಲಿವರಿ ಕೊಡ್ತೀವಿ. ಫೋನ್ಪೇ ಡೀಟೇಲ್ಸ್ ಎಲ್ಲಾನು ಕಳ್ಸಿಕೊಡ್ತೀವಿ. ಪೇಮೆಂಟ್ ಮಾಡಿದ್ದೆ ಸೇಮ್ ಡೇನೇ ಡಿಸ್ಪ್ಯಾಚ್ ಮಾಡ್ಕೊಡ್ತೀವಿ ಸರ್.
ಕೊನೆಯದಾಗಿ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್, ಕೆಳಗೆ ಬರ್ತಾರ ನಂಬರ್ಗೆ ಕಾಲ್ ಆದರೂ ಮಾಡಿ, ವಾಟ್ಸಪ್ ಆದರೂ ಮಾಡಿ, ನಾವು ಲೊಕೇಶನ್ ಕಳ್ಸಿಕೊಡ್ತೀವಿ. ಹಾಗೆ ನೀವು ಬೆಂಗಳೂರಲ್ಲಿ ಏನಾದ್ರು ಇದ್ದರೆ ದಯವಿಟ್ಟು ಅವರು ಶಾಪ್ಗೆ ಬಂದು ವಿಸಿಟ್ ಮಾಡಿ, ಡೆಮೋ ನೋಡಿ ಮಷಿನ್ ಪರ್ಚೇಸ್ ಮಾಡಬೇಕಂತ ನಮ್ಮಲ್ಲಿ ರಿಕ್ವೆಸ್ಟ್ ಸರ್.
ಮೇಡಮ್, ಈಗ ನಿಮ್ಮ ಆಫೀಸ್ ಅಡ್ರೆಸ್ ಏನಿದೆ?
ಸರ್, ನಮ್ಮ ಆಫೀಸ್ ಅಡ್ರೆಸ್ ಬಂದ್ಬಿಟ್ಟು ಬೆಂಗಳೂರು ನಾಗರಬಾವಿ ಬಂಡೆಮಾರಮ್ಮ ಬಸ್ ಸ್ಟಾಪ್ ಹಿಂದೆನೆ. ಇಲ್ಲ ಅಂದರೆ ನಾಗರಬಾವಿ ಸರ್ಕಲಿಂದ ಫೈವ್ ಮಿನಿಟ್ಸ್, ಇಲ್ಲ ನಮ್ಮೂರ ತಿಂಡಿ ಹೋಟೆಲಿಂದ ಜಸ್ಟ್ ಟೂ ಮಿನಿಟ್ಸ್ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಲಾರಿ ಇಂಡಸ್ಟ್ರೀಸ್ ಪ್ರೆಷರ್ ವಾಷರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಈ ಒಂದು ಪ್ರೆಷರ್ ವಾಷರ್ ನಿಮಗೂ ಕೂಡ ಬೇಕು ಅಂದರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಪ್ರೆಷರ್ ವಾಷರ್ನ ತಮ್ಮದಾಗಿಸ್ಕೋಬೋದು.